ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಂತ್ರಿಮಂಡಲದಲ್ಲಿ ಕೇಂದ್ರ ಸಚಿವರಾಗಿ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯಕ್ಕೆ ಆಗಮಿಸಿದಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಜೆಡಿಎಸ್ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದರು. ಸಹಸ್ರಾರು ಸಂಖ್ಯೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿ ಸೇಬಿನ ಹಾರವನ್ನು ಹಾಕುವುದರ ಮೂಲಕ ಜೆಸಿಬಿಗಳಲ್ಲಿ ಪುಷ್ಪ ಮಳೆಯನ್ನೇ ಸುರಿಸಿದರು. ಈ ಒಂದು ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಜಿಟಿ ದೇವೇಗೌಡ, ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಹಲವಾರು ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು.
ತಮಟೆ ನಿಲ್ಸಿ, ತಮಟೆ ನಿಲ್ಸಿ, ಮಾತುಗಳು ನಿಲ್ಸಿ. ದಯವಿಟ್ಟು, ದಯವಿಟ್ಟು 10 ನಿಮಿಷ ಭಾಷಣ ಮಾಡ್ತಾರೆ. ಭಾಷಣ ಮಾಡಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು, ದಯವಿಟ್ಟು ತಮಟೆ ನಿಲ್ಸಿ ದಯವಿಟ್ಟು. ಈಗ ಹೂವು ಅಲ್ಲೇ ಚೆಲ್ಬೇಕಂತ ಕಾರ್ಯಕರ್ತರ ಮೇಲೆ, ಕಾರ್ಯಕರ್ತರ ಮೇಲೆ ಎಲ್ಲ ಹೂವು ಅಲ್ಲೇ ಚೆಲ್ಲಿ ಅಂತ ಮನವಿ ಮಾಡ್ತಾ ಇದ್ದಾರೆ ನಿಮ್ಗೆ. ಅವ್ರ ಮೇಲೆ ಹಾಕ್ಬೇಡ್ರಿ, ಆಗಲ್ಲ. ಅಲ್ಲೇ ಹಾಕಿ. ಮೇಲೆ ಮೇಲೆ ಇರ್ಲಿ, ಅಲ್ಲೇ ಇರ್ಲಿ. ಆಪಲಾರ ಮೇಲೆ ಇರ್ಲಿ. ಎಲ್ಲ ನಮ್ಮ.